ತವರಮನೆ ಮಹಿಳಾ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇವರಿಂದ ಆಹಾರ ಕಿಟ್ ವಿತರಣೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ತವರಮನೆ ಮಹಿಳಾ ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಸವನ ಬಾಗೇವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆಹಾರ ಕಿಟ್ ಶ್ರೀ ಮರುಳ ಸಿದ್ದೇಶ್ವರ ದೇವಸ್ಥಾನ ಹಿರೇಬೇವನೂರು ಗ್ರಾಮದಲ್ಲಿ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ವೇದಮೂರ್ತಿ ದಯಾನಂದ ಮಹಾಸ್ವಾಮಿಗಳು ವಹಿಸಿದ್ದರು. ಹಿರೇಬೇವನೂರು, ಹನಗನಹಳ್ಳಿ, ಸವನಹಳ್ಳಿ ಪೀಠಾಧಿಪತಿಗಳು ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶೈಲಾಶ್ರೀ ಜಾಧವ್ ವಹಿಸಿದ್ದರು. ಊರಿನ ಗಣ್ಯರು ಹಿರಿಯ ನ್ಯಾಯಾಧೀಶರಾದ ಬಿಕೆ ಪಾಟೀಲ್ ವಕೀಲರು, ಪಿಕೆಪಿಎಸ್ ಉಪಾಧ್ಯಕ್ಷರಾದ ಶ್ರೀ ಭೀಮರಾಯ್ ರಾ ಮೇತ್ರಿ, ಶ್ರೀ ಮರುಳ ಸಿದ್ದೇಶ್ವರ ಕಮಿಟಿ ಅಧ್ಯಕ್ಷರಾದ ಶ್ರೀ ಬಾಳನಗೌಡ ಗಿ ಬಿರಾದರ್, ಶ್ರೀ ಬಸವರಾಜ್ ಅರ್ಜುನಗಿ, ಶ್ರೀ ಶಂಕರಗೌಡ ಎಸ್ ಬಿರಾದರ್, ಶ್ರೀ ಶ್ರೀಶೈಲಗೌಡ ಎಸ್ ಪಾಟೀಲ್, ಶ್ರೀ ಅಣ್ಣಾರಾಯ್ ಮ ಬೊಮ್ಮನಹಳ್ಳಿ, ಶ್ರೀ ಶರಣಗೌಡ the Patil, Shri Somu gum Kumbar, doctor Rajkumar Mali, Shri Mallanagouda Bommanahalli, Sangamesh Badiger, ತವರುಮನೆ ಮಹಿಳಾ ಸಂಸ್ಥೆ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ನಾಯಕ್, ಶ್ರೀಮತಿ ಸವಿತಾ ಭಜಂತ್ರಿ, ಶ್ರೀಮತಿ ಸುಜಾತಾ ಕಳ್ಳಿಮಠ್, ಕುಮಾರಿ ಮಹಾನಂದ ಬಂಡಿವಡ್ಡರ್, ಕುಮಾರಿ ರೂಪಾ ದೂತ್ರೆ. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರುವ ಪೂಜ್ಯರು, ಗಣ್ಯರು ಸರ್ವರು ಕಿಟ್ ಅನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಪಾತಾಳಿ, ಸಾಯಿ ಬಣ್ಣ ಪಾಟೀಲ್, ಕುಮಾರಿ ವಿಜಯ ಬಿ ವಡ್ಡರ್ ಉಪಸ್ಥಿತಿ ಇದ್ದರು. ದೇವು ಕುಂಚ್ವಾಳ್, ಸಿ ನೈನ್ ಕನ್ನಡ, ತಾಳಿಕೋಟೆ.
ಇವತ್ತಿನ ತವರ ಮನೆಯ ಸ್ವಸಹಾಯ ಸಂಘ ಮಹಿಳಾ ಸಮಗ್ರ ಗ್ರಾಮೀಣ ಸಂಸ್ಥೆ ಬಸವನ ಬಾಗೇವಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮೀಣ ವಲಯದ ಅತ್ಯಂತ ಆರ್ಥಿಕವಾಗಿ ಮತ್ತು ಹಿಂದುಳಿದಿರ್ತಕ್ಕಂಥ ಎಲ್ಲ ಮಹಿಳೆಯರ ಸಬಲೀಕರಣಕ್ಕಾಗಿ ಈ ತವರು ಮನೆಯ ಸಂಸ್ಥೆಯನ್ನು ಹುಟ್ಟಾಕಿಕೊಂಡು ಈ ಕೀಟ ವಿತರಣಾ ಸಮಾರಂಭದ ಸಮಾರಂಭದ ಅಧ್ಯಕ್ಷತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷತೆಯಾಗಿರ್ತಕ್ಕಂಥ ಸೋದರಿಯರಾದ ಶೈಲಾಜಿ ಅವರೇ, ಗ್ರಾಮದ ಹಿರಿಯರಾದ ಗ್ರಾಮದ ಪ್ರಮುಖರು ಪೊಲೀಸ್ ಪಾಟೀಲರು ಆದ.
ಸಂಸ್ಥೆ ಮಹಿಳೆಯರಿಗೋಸ್ಕರನೇ ದುಡಿತಾ ಇರೋದು. ಆಲ್ರೆಡಿ ಮೂರು ಸಾವಿರ ಜನ ದುಡಿಯುತ್ತಾ ಇದ್ದಾರೆ ನಮ್ಮ ನಮ್ಮ ಜೊತೆ ಇರೋ ಮಹಿಳೆಯರು. ಮತ್ತು ಮೂರು ಸಾವಿರದ ಎಂಬತ್ತು ಜನ ನಮಗೆ ಆ್ಯಡ್ ಆದ್ರು. ಯಾವುದು ಈ ಕಿಟ್ಟಿನ ಮುಖಾಂತರ ಒಟ್ಟ ಟೋಟಲ್ ಆರು ಸಾವಿರ ಮಹಿಳೆಯರಿಗೆ ನಾವು ಸ್ವಾವಲಂಬನೆ ಕಮಿಟಿ ಮುಖಾಂತರ, ಉಳಿತಾಯ ಕಮಿಟಿ ಮುಖಾಂತರ, ಶಿಕ್ಷಣದ ಮುಖಾಂತರ ಮತ್ತು ಅವ್ರನ್ನ ಕಾನೂನುಬದ್ಧವಾಗಿ ಯಾವ ರೀತಿ ಬೆಳೆಸಬೇಕು ಅಂತ ತರಬೇತಿಗಳನ್ನು ಮಾಡ್ತಾ ಇದ್ದೀವಿ. ಮುಂಚೆ ನಿಮ್ಮಲ್ಲಿ ಹೇಳ್ತೀವಿ, ಯಾರಾದ್ರೂ ಮಹಿಳಾ ಸಮಾಖ್ಯ ಸಂಘದಲ್ಲಿ ಇದ್ರೆ ನಾರಿ ವೇ ನಾರಿ ಸಹನಾ ವೇದಿಕೆ ಅಂತ ನಮ್ಮಲ್ಲಿದೆ. ನಾರಿ ಅದಾಲತ್ ನಿಮ್ಮ ಇಂಡಿ ತಾಲೂಕಲ್ಲಿ ಯಾರಿಗಾದ್ರೂ ಗಂಡ ಹೆಂಡತಿ ಸಮಸ್ಯೆಗಳು ಅಥವಾ ಬೇರೆ ಯಾವುದೇ ರೀತಿ ಸಮಸ್ಯೆಗಳನ್ನು, ಆ ಒಂದು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಒಂದು ವೇದಿಕೆ ನಿಮ್ಮ ಇಂಡಿಯಲ್ಲಿ ಈಗ ಮಹಿಳಾ ಸಾಂತ್ವನ ಇರ್ಬೋದು, ಮಹಿಳಾ ಕೌಟುಂಬಿಕ.